I took ಒಂದು ಚಾಲೆಂಜ್. ಏನು ಎಲ್ಲ 14 ಆನೆಗಳನ್ನು ನಾವು ಈ ಸಲ ಪ್ರೊಸೆಷನಲ್ಲಿ ಯೂಸ್ ಮಾಡಿದ್ವಿ. ಪ್ರತಿ ವರ್ಷ 11, ಈಗ ಇಷ್ಟ ಇತ್ತು. First time in the history 14 ಎಲಿಫೆಂಟ್ಸ್ಗಳು ಪ್ರೊಸೆಷನಲ್ಲಿ ಭಾಗಿಯಾಗಿತ್ತು. ಅದಕ್ಕೆ ನಮ್ಮ CF ಅವರು ಕೂಡ ಅನುಮತಿ ನೀಡಿದರು. ಹಾಗಾಗಿ ನಾವು ಅದನ್ನು ಮೊದಲೇ ಬಾರಿ ಬಂದಿದ್ದರೂ ಕೂಡ ಎಲ್ಲ ಆನೆಗಳನ್ನು ಪ್ರೊಸೆಷನಲ್ಲಿ ತೊಗೊಂಡು ಹೋಗ್ತೀವಿ ಸರ್, ನಾವು ಆರಾಮಾಗಿ ತೊಗೊಂಡು ಬರ್ತೀವಿ ಅಂತ ನಮ್ಮ ಮಾವುತ ಕಾವಡಿ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಆದ ಕಾರಣ ನಾವು ಅದನ್ನು ಡಿಸಿಷನನ್ನು ತಗೊಂಡ್ವಿ.
ರೂಪ ಆನೆ ಮೊದಲ ಬಾರಿಗೆ ಜಂಬೂ ಸವಾರಿ ಬಂದಿತ್ತು. ಕುಮ್ಕಿ ಆನೆಗೆ ಆಯ್ಕೆ ಮಾಡಿದ್ರು ಸರ್, ಏನು ವಿಶೇಷ ಸರ್?
ಏನು ಅಂತಂದರೆ ಹೆಣ್ಣಾನೆಗಳೇನು ನಮಗೆ ಪ್ರತಿ ವರ್ಷ ಬದಲಾವಣೆ ಆಗ್ತಾ ಇರ್ತವೆ. ಯಾಕಂದರೆ ಅದಕ್ಕೆ ಪ್ರೆಗ್ನೆಂಟ್ ಆದಮೇಲೆ ನಾವು ತೊಗೊಂಡು ಬರೋಕ್ಕಾಗಲ್ಲ. ಹಾಗಾಗಿ ಪ್ರೆಗ್ನೆಂಟ್ ಆಗಿ ಸೊ ಡೆಲಿವರಿ ಆದಮೇಲೆ ಮತ್ತೆ 2 ವರ್ಷ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲೇ ನಾವು ಅದನ್ನು ಹೆಣ್ಣಾನೆಗಳನ್ನು ಯೂಸ್ ಮಾಡ್ಕೊತೀವಿ. ಬಟ್ ಈ ವರ್ಷ ಏನಾಯಿತು ಅಂತಂದರೆ ಸೊ ಹೆಣ್ಣಾನೆಗಳದ್ದು ನಾಲ್ಕೇ ನಾಲ್ಕು ಹೆಣ್ಣಾನೆಗಳು ನಮಗೆ ಅವೈಲೇಬಲ್ ಇತ್ತು. ಅದು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವಿ. ಎಲ್ಲ ಅನುಭವಿ ಆನೆಗಳಾಗಿರೋದ್ರಿಂದ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು
ವಿಶ್ವಾಸ ಐತೆ ಸರ್?
ಭವಿಷ್ಯದಲ್ಲಿ ಯಾವ
ಹೌದು, ಯಾಕೆಂದರೆ ನಾವು ಅದೇ ಹೇಳೋದು, ನಮ್ಮ ಕರ್ನಾಟಕದಲ್ಲಿ ಆನೆ ಪಳಗಿಸುವಿಕೆ ಮತ್ತು ಆರೈಕೆಯಲ್ಲಿ ವಿಶೇಷವಾಗಿ ನಮ್ಮ ಅರಣ್ಯ ಇಲಾಖೆ ಕಾಳಜಿಯನ್ನು ವಹಿಸುತ್ತೆ. ಯಾವುದೇ ಎನಿಮಲ್ಸ್ಗಳಿಗೆ ಸ್ಟ್ರೆಸ್ಸನ್ನು ನೀಡೋದಿಲ್ಲ. ಸ್ಟ್ರೆಸ್ಸನ್ನು ಹೇಗೆ ಕಡಿಮೆ ಮಾಡಬೇಕು ಅನ್ನೋದು ಇದನ್ನು ನಮ್ಮ ಡಾಕ್ಟ್ರು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆನೆಗಳನ್ನು. ಎಲ್ಲ ಟೀಮು, ನಮ್ಮ ಆನೆ ಮಾವುತ ಕಾವಡಿ ಎಲ್ಲ ಟೀಮ್ ಕೂಡ ಯಾವುದೇ ಸ್ಟ್ರೆಸ್ ನೀಡದೆ ಅದಕ್ಕೆ ಯಾವ ಟೈಮ್ಗೆ ಏನು ಊಟ ಬೇಕು, ಯಾವ ಟೈಮ್ಗೆ ಯಾವುದು ಹುಲ್ಲು ಕೊಡಬೇಕು, ಸೊಪ್ಪು ಕೊಡಬೇಕು ಅಥವಾ ಹಿಂಡಿ ಕೊಡಬೇಕು, ಅದು ಹೊಟ್ಟೆ ಹಸ್ತಿದೆಯೋ, ನೀರಡಿ ಏನು ಬಾಯಾರಿಕೆ ಆಗಿದೆಯೋ ಅದೆಲ್ಲನೂ ಕೂಡ ಚೆಕ್ ಮಾಡಿ ಆ ಟೈಮ್ಗೆ ಅದನ್ನು ಕೊಟ್ಟರೆ ಅದರಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಆಗಲ್ಲ. ಹಾಗಾಗಿ ಎಲಿಫೆಂಟ್ಸ್ ಕೂಡ ಆರಾಮಾಗಿ ಹಾಗೆ ಇನ್ನು ಸುಗ್ರೀವ ಇದ್ದಾನೆ.
ಅಭಿಮನ್ಯುಗೆ ಇನ್ನೂ 1 ಇಯರ್ ಇದೆಯಲ್ಲ ಸರ್?
ಈಗ 59 ವರ್ಷ, ಇನ್ನೂ ಒಂದು ವರ್ಷ ಇದೆ ಅವನಿಗೆ, ಏನು ತೊಂದರೆ ಇಲ್ಲ. ಈ ವರ್ಷ ನೋಡಿರ್ಬೋದು ಎಷ್ಟು ಸರಾಗವಾಗಿ ತೊಗೊಂಡು ಹೋಗಿ ಇಟ್ಟಿದಂತ. ಎಲ್ಲರೂ ಹೇಳ್ತಾ ಇದ್ರು 59 ವರ್ಷ ರಿಟೈರ್ಮೆಂಟ್. ಈಗ ನೀವು MS ಧೋನಿಗೂ ಹಾಗೆ ಕೇಳಿದರೆ ಸೊ ನಿಮ್ಗೆ ಅನ್ಸುತ್ತಾ ಅಭಿಮನ್ಯು ರಿಟೈರ್ಡ್ ಮಾಡಿಸ್ಬೇಕು ಅಂತ?
ಇಲ್ಲ ಇಲ್ಲ.
ಇಲ್ಲ ಸರ್, ಆರ್ಡರ್
ಹಾಗೆ ಅಷ್ಟೇ. ಹಾಗಾಗಿ ಅವನ ಸ್ಟ್ರೆಂಗ್ತ್ ಇವತ್ತು ನಿನ್ನೆ ಹೋಗಿದ್ದು ನೋಡಿ ಏನಾದರೂ ರಿಟೈರ್ಮೆಂಟ್ ಮಾಡಿಸ್ಬೇಕಂತ ಅನ್ಸಿದೆಯಾ ನಿಮ್ಗೆ?
ಇಲ್ಲ ಇಲ್ಲ.
ಅಲ್ಲ, ಆಗಲ್ಲ ಸರ್. ಆರ್ಡರ್ 60 ವರ್ಷಗಳ ಮೇಲೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅನ್ನೋ ಕಾರಣಕ್ಕೆ ಕೇಳ್ತಿದ್ದೀವಿ ಸರ್.
ಹಾಂ, ಅಲ್ಲ, that's order. ಹೌದು, 60 ವರ್ಷ ಅಂದರೆ ಇನ್ನು ನೆಕ್ಸ್ಟ್ ಇಯರ್, ಹೌದು, ಇನ್ನೂ ಒಂದು ವರ್ಷ ನಮಗೆ ಟೈಮ್ ಇದೆ.
ಹಾಂ, ಹೌದು ಸರ್. ಒಂದು ವರ್ಷ.
ಮುಂದಿನ ವರ್ಷ ಅವನ್ನ ಇದನ್ನು ನೋಡಿಕೊಂಡು, ಆರೋಗ್ಯವನ್ನು ನೋಡಿಕೊಂಡು ನಾವು ತಿಳಿಸ್ತೀವಿ ಆ ಟೈಮ್ ವರ್ಷ.
ನಿನ್ನೆ ಎಷ್ಟು ಟೈಮ್ ತಗೊಂಡು
ಮಾಡಿಲ್ಲ, ಮಿನಿಮಮ್ ಇರುತ್ತೆ 2.5 hours, 3 hours ಅದು ಹಾಗೇ ಆಗುತ್ತೆ. ಪ್ರೊಸೆಷನ್ ಟೈಮು ಅಷ್ಟು ಆಗಿದೆ.
ನಿರಾಯಾಸವಾಗಿದ್ನ ಸರ್?
ಆರಾಮಾಗಿ ಹೋಗಿ ತೊಗೊಂಡು ಹೋಗಿದ್ದಾನೆ. ಸೊ ಇವತ್ತು ನೋಡಿ ಎಷ್ಟು ರಿಲ್ಯಾಕ್ಸ್ ಮೂಡಲ್ಲಿದ್ದಾನೆ.
ನೋಡಿದ್ದಾನೆ ಈಗಲೇ.
ಅವನಿಗೇನು ಅಂತಂದರೆ ತಾಯಿ ಚಾಮುಂಡೇಶ್ವರಿ ಅವನ ಮೇಲೆ ಕೂತ ತಕ್ಷಣ ಸೊ ಅವನು ಹೋಗಿ ಅಲ್ಲೇ ಬನ್ನಿ ಮಂಟಪದಲ್ಲಿ ಇಳಿಸ್ಬಿಡ್ಬೇಕು. ಹಾಗೆ ನಮ್ಮ ಮಾವುತ ವಸಂತ ಮತ್ತು ರಾಜುನು ನೋಡಬೇಕು, ಅವರೆಷ್ಟು ನಗುಮುಖದಿಂದ ಇಲ್ಲಿಂದ ಅಲ್ಲಿವರೆಗೆ ಎಲ್ಲರ ಜನರಿಗೂ ಕೂಡ ಏನು ಅದು ಮತ್ತು ಆನೆನ ಮತ್ತು ಚಾಮುಂಡೇಶ್ವರಿನ ದರ್ಶನ ಮಾಡಿಸಿ ನೀಟಾಗಿ ತಗೊಂಡೋಗಿ ಇಳಿಸಿ ಬಂದಿದ್ದಾರೆ.
ಮಾವುತ ಮತ್ತು ಕಾವಡಿ ಬಗ್ಗೆ ಏನಾಗುತ್ತೆ?
ತುಂಬ ವಿಜೃಂಭಣೆಯಿಂದ ನಮ್ಮ ಅಭಿಮನ್ಯು ಮತ್ತು ಟೀಮ್ ಏನಿದೆ, ಅದ್ರ ಜೊತೆಗೆ ನಮ್ಮ ಮಾವುತ ಕಾವಡಿದು ಎಲ್ಲ ಕೂಡ 55 ದಿನ ಆಲ್ಮೋಸ್ಟ್ ಒಂದು
ಮೊಬೈಲ್ ಡೌನ್ ಒಂಚೂರು ಎತ್ತದು.
ಇದಾ?
ಮೊಬೈಲ್ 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 ಅಲ್ಲಿ ಇಲ್ಲಿ.
2.5 ಮಂತ್ಸ್ ಶ್ರಮಪಟ್ಟು ಸೊ ಇದನ್ನು ತುಂಬ ಯಶಸ್ವಿಯಾಗಿ
ಓಕೆನಾ?
ಹ್ಞೂ, ನೀವು ಲೋಗ ಎತ್ತ ಮೇಲೆ.
ನಡೆಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆನೆ ಮಾವುತ ಕಾವಡಿ ಮತ್ತು ನಮ್ಮ ಆನೆಗಳು ಇವೆಲ್ಲವೂ ಕೂಡ ನಾವು ಏನು ಧನ್ಯವಾದ ಅರ್ಪಿಸಲೇಬೇಕು.